ನಾವು ವಂಶೋದಯ ಹಾಸ್ಪಿಟಲ್ ಮುಳಬಾಗಲಿಂದ. ಸೊ ಕಳೆದ ತಿಂಗಳಲ್ಲಿ ಮುಳಬಾಗಲಲ್ಲಿ ವಂಶೋದಯ ಹಾಸ್ಪಿಟಲ್ ಓಪನ್ ಮಾಡಿದ್ದೀವಿ. ಆ, ಅದೇ ರೀತಿ ಆ, ಮೂರು ವರ್ಷದಿಂದ ವಂಶೋದಯ ಹಾಸ್ಪಿಟಲ್ ಕೋಲಾರ್ನಲ್ಲಿದೆ. ಸೊ ಎಲ್ಲ ಫೆಸಿಲಿಟೀಸ್ ಕೋಲಾರ್ನಲ್ಲೂ ಅವೈಲಬಲ್ ಇದೆ. ಈಗ ಕಳೆದ ತಿಂಗಳಿಂದ ಇಲ್ಲಿ ನಾವು ಓಪನ್ ಮಾಡಿದ್ದೀವಿ ಮುಳಬಾಗ್ಲಲ್ಲಿ ಕೂಡ. ಅದೇ ಫೆಸಿಲಿಟೀಸ್ನ ನಾವು ಮುಳಬಾಗ್ಲಲ್ಲೂ ಕೂಡ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಆ, ಗ್ರಾಮ ಭಾರತಿ ಟ್ರಸ್ಟ್ ವರತಿ ಕೃಷ್ಣಮೂರ್ತಿ ಅವರ ಸಹಾಯದಿಂದ ನಾವು ಆ, ಎಲ್ಲ ಕಡೆ ನಾವು ಕ್ಯಾಂಪ್ಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ಉಚಿತವಾಗಿ. ಈ ಕ್ಯಾಂಪಲ್ಲಿ ನಾವು ತಾಲೂಕ್ ಪಂಚಾಯತಿ ಅವರಿಗೆ, ಅಲ್ಲಿ ಕೆಲಸ ಮಾಡೋ ಸಿಬ್ಬಂದಿಗಳಿಗೆ ಆ, ಉಚಿತವಾಗಿ ಬಿ ಪಿ ಶುಗರ್ನ ಚೆಕ್ ಮಾಡಿ ಕೊಡ್ತಾ ಇದ್ದೀವಿ. ಜೊತೆಗೆ ಔಷಧಿಗಳನ್ನು ಕೂಡ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. ಆ, ಮತ್ತೆ ಇದೇ ಮಂಗಳವಾರ ಮೂರನೇ ಹತ್ತನೇ ತಾರೀಕು ಆ, ವಂಶೋದಯ ಹಾಸ್ಪಿಟಲ್ ಮುಳಬಾಗ್ಲಲ್ಲಿ ಆ, ಉಚಿತ ಕಿಡ್ನಿ ಕ್ಯಾಂಪನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ನೆಫ್ರಾಲಜಿಸ್ಟ್ ಇರ್ತಾರೆ ಮತ್ತು ಯೂರೋಲಜಿಸ್ಟ್ ಇರ್ತಾರೆ. ನೀವು ಉಚಿತವಾಗಿ ಕಿಡ್ನಿಯನ್ನು ತಪಾಸಣೆ ಮಾಡಿಸ್ಕೋಬೋದು. ಮತ್ತು ಹೆಚ್ಚಿನ ತಪಾಸಣೆಗೆ ಬೇಕಾದ್ರೆ ನೀವು ಕೋಲಾರ್ಗೂ ಕೂಡ ಬಂದು ಮಾಡಿಸ್ಕೊಂಡು ಹೋಗ್ಬೋದು. ಸೊ ಇಲ್ಲಿ ಮುಳಬಾಗ್ಲಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಆ, ಮುಳಬಾಗ್ಲಲ್ಲಿ ಹಾಸ್ಪಿಟ್ಲಲ್ಲಿ ಲಭ್ಯವಿರ್ತದೆ. ಹೌದು, ಪ್ರತಿ ತಿಂಗಳು ನಾವು ಉಚಿತವಾಗಿ ಈ ಕ್ಯಾಂಪ್ಗಳನ್ನ ಎಲ್ಲ ಕಡೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲೆಲ್ಲ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಕ್ಯಾಂಪಲ್ಲಿ ನಾವು ಉಚಿತವಾಗಿ ಬಿ ಪಿ, ಶುಗರು ಮತ್ತು ಸಿ ಟಿ ಸ್ಕ್ಯಾನು, ಆ ಥರದ್ದು ಏನಾದರೂ ಹೆಚ್ಚಿನ ವ್ಯವಸ್ಥೆ ಬೇಕು ಅಂತಂದರೆ ಅದಕ್ಕೆ ಡಿಸ್ಕೌಂಟ್ ರೀತಿಯಲ್ಲಿ ಕೂಡ ನಾವು ಮಾಡಿಕೊಡ್ತೀವಿ. ಔಷಧಿಗಳನ್ನು ಕೂಡ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಯಾಕೆಂತಂದರೆ ಈಗ ಮುಳಬಾಗಲ್ ಲೋಕಲ್ ಸುತ್ತಮುತ್ತ ಹಳ್ಳಿಗಳ ಕಡೆ ವ್ಯವಸ್ಥೆ ತುಂಬ ಕಡಿಮೆ ಇದೆ, ಸೌಲಭ್ಯಗಳು ತುಂಬ ಕಡಿಮೆ ಇದೆ. ಹಾಗಾಗಿ ನಾವಿಲ್ಲಿ ಓಪನ್ ಮಾಡಿದ್ದೀವಿ ಮುಳಬಾಗ್ಲಲ್ಲಿ. ಈ ವ್ಯವಸ್ಥೆಯನ್ನು, ಈ ಸೌಲಭ್ಯಗಳನ್ನು ಮುಳಬಾಗಿಲಿನ ಜನತೆ ಮತ್ತು ಸುತ್ತಮುತ್ತಲಿನ ಹಳ್ಳಿ ಹಳ್ಳಿ ಜನಗಳು ಕೂಡ ಇದನ್ನು ಉಪಯೋಗಿಸ್ಕೋಬೇಕು ಅಂತ ಹೇಳ್ಕೊಳ್ತೀವಿ.